की रात।
ಟ್ರಂಕು ಎಲ್ಲೆಲ್ಲೆಲ್ಲೆಲ್ಲೆಲ್ಲಿ ದಣಾರ್. ಇವತ್ತು ನನ್ನ ಫ್ರೆಂಡ್ ದಡಿಯ ಇಲ್ಲಿ ತಿಂದು ತಿಂದು ಉಂಡುಂಡಿ ಉಂಡುಳೆ ಕಾಲಾಗವಣೆ. ಅದಕ್ಕೋಸ್ಕರ ಅವನ್ನ ಬಾಡಿ ಫ್ಲೆಕ್ಸಿಬಲ್ ಹೆಂಗ್ ಇಟ್ಕೊಬೇಕು ಮತ್ತೆ ಒಂದ್ ಸ್ವಲ್ಪ ಮಜವಾಗಿರೋ ಎಕ್ಸರ್ಸೈಸ್ ಮಾಡ್ಸೋಣ ಬನ್ನಿ. ಲೇ ರೆಡಿನಾ ಬ್ರೋ? ಈಗಲೇ ತೊಡ್ರಗಾಲ ಕಂಡಿಯಲ್ಲೋ, ಎದ್ದೇಳೋ, ಎದ್ದೆ ಬ್ರೋ, ಎದ್ದೆ ಬ್ರೋ. ನೋಡಿ ಅಲ್ಲಿ ಅಲ್ಲಿ ಒಂದು ಎ ಸಿ ಆನ್ ಆಗೈತೆ. ನನ್ನ ಮಗ ಎಷ್ಟು ನೋಡ್ರಿ ಇಲ್ಲಿ, ಇಲ್ಲಿ ಒಂದು ಫ್ಯಾನ್ ಆನ್ ಮಾಡ್ಕೊಂಡವನೆ, ಮೇಲೊಂದು ಫ್ಯಾನ್ ಆನ್ ಆಗೈತೆ. ಬ್ರೋ ಎದ್ದೇಳಿ ಎದ್ದೇಳಿ, ಓಕೆನಾ? ನಾನು ಯಾವ ಥರ ಹೊಡಿತೀನೋ ಡಿಪ್ಸ್ನ ಆ ಥರ ಡಿಪ್ಸ್ ಹೊಡಿ. ನಾನು ಹೊಡೆದಿರೋ ಡಿಪ್ಸ್ ಮೇಲೆ ಒಂದು ಡಿಪ್ಸ್ ಹೊಡಿ. Okay bro, background motivation song ಏನೋ ಬಿಡುವ, ಒಂದು ಮೋಟಿವೇಶನ್ ಸಾಂಗ್ ಹಾಕೋಣ. ನಮ್ಮ ಬ್ರೇಕಪ್ ಸಾಂಗಿಂದ ಶುರು ಮಾಡೋಣ. ಬ್ಯಾಕಲ್ಲಿ ಬ್ಯಾಕಲ್ಲಿ ಒಂದು ಸಾಂಗ್ ಇದ್ರೆ ಮೋಟಿವೇಶನ್ನು. ಆ್ಯಕ್ಚುಲಿ ಟೀ ಶರ್ಟ್ ಹಾಕೊಬೇಕಾಗಿತ್ತು, ಕಂಫರ್ಟಬಲ್ ಇರುತ್ತೆ. ನಮ್ಮ ದಡೆ ಎಲ್ಲ ಹಾಕೊಂಡವನೆ. ಎದ್ದ ನೀನೇ ಹಿಂಗೆ ಕೂತಿದ್ದಿ, ಎದ್ದಳಲ್ಲೇ ಹೊಡಿ ಬಾ. ನಾನು ಹೊಡೆದಿದ್ಮೇಲೆ ಒಂದು ಎಕ್ಸ್ಟ್ರಾ ಹೊಡಿ. ಕಮಾನ್. ಅಲ್ಲಲ್ಲಿ ಅಡ್ ಬೀಳ್ತಾನೆ ನೋಡ್ರಿ, ಅಡ್ ಬೀಳ್ತಾನೆ. ತಗೊಂಡ್ಕೊಡೋಣ. ಕಮಾನ್ ಕಮಾನ್ ಬ್ರೋ. ನಮ್ ತಾಯಣೆ ವಿಡಿಯೋನೇ ರೆಕಾರ್ಡ್ ಆಗಿಲ್ಲ ಗುರು.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳು.
ಇಂತ ಒಂದ್ ಜಾಸ್ತಿ ಹೊಡೆದ ಮಚ್ಚಿ ಇನ್ನೊಂದ್ಸತಿ ಲಾಸ್ಟ್ ಟ್ರೈ. ಕಮಾನ್ ಕಮಾನ್, ಯಾವ್ದಾರ ಹುಡುಗಿ ನೆನೆಸ್ಕ. ಬರ್ಲಿ ಬರ್ಲಿ ಬರ್ಲಿ. ಚೆಸ್ಟ್ ಎಲ್ಲ ಬ್ರೆಡ್ ಆಯ್ದ ನನ್ನ ಮಗನೇ ನಾವು. ಹೊಡಿ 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 ಹೊಡಿ. ಕಮಾನ್ ಬಿದ್ದ. ಹೊಡಿ ಹೊಡಿ ಹೊಡಿ. ಮೂರು ಜಾರ್ತೈತಲ್ಲ, ಕುಳಿನಾರ್ದ್ರೆ ನೆಲ್ ಡೊಂಕು. ಏನ್ ಮಾಡ್ತಾ ಇಲ್ಲ ದಡಿಯ ಯಾವನ್ಗ ಹೊಡಿಲ ಬತ್ತೈತ್ ಕಡೆಲ್ಲ ಸಾಂಗು ಹೊಡಿ ನೋಡಿಲಿ. ಅಲ್ಲ ಕಳ್ಳ, ಏನ್ ಮಾಡ್ತಿದ್ದೀ ನೀನು? ಲೇ ಬರೀ ಡಿಪ್ಸ್ ಆಗೈತಿದ್, ಇನ್ನು ವಾರ್ಮ್ ಅಪ್ ಮಾಡಿರೋದು, ಇನ್ನು ಒರಿಜಿನಲ್ ಪಿಕ್ಚರ್ ಅಭಿ ಬಾಕಿ ಆಯ್ತಾ? ಲೇ ಉಂಡುಂಡು ಉಂಡೆ ಬಸವ ಇದೆಯಲ್ಲ, ತಿಗ ಮುಚ್ಕೊಂಡು ಎದ್ದ, ನಾನು ಹೇಳ್ಕೊಡ್ತೀನಿ ಬೈಲಿ. ತಗ ಹಿಡ್ಕ ಬರಲಿ. ಬ್ರೇಕಪ್ ಗೀಕಪ್ ಸಾಂಗ್ ಯಾವುದೇ ಹಾಕಿದ್ರೆ ಅದೇ ಬೆಳೆಕಾಳು. ಈಗ ಒಂದು ಹೊಸ ಮೋಟಿವೇಶನ್ ಸಾಂಗ್ ಹಾಕೋಣ. ಸೊ ಗೈಸ್, ಈಗ ದಡಿಯ ಏನು ಮಾಡ್ತಿದೀವಿ ಅಂದರೆ ಡೈಮಂಡ್ ಡಿಪ್ಸು, ಓಕೆನಾ? ಕೈ ಫಸ್ಟು ಡೈಮಂಡ್ ಶೇಪಲ್ಲಿ ಇಟ್ಕೊಬೇಕು. ಹಿಂಗೆ ಇಟ್ಕೊಂಡು ಡೈಮಂಡ್ ಡಿಪ್ಸು ಹಿಂಗೆ ಇಟ್ಕೊಂಡು ಇದು ಮೇನ್ ಟ್ರೈಸಿಪ್ಸಿಗೆ. ಬಟ್ ಎಷ್ಟೊಂದ್ ದಿವಸ ಆಯ್ತು ಹೊಡೆದು ಇವರೆಲ್ಲ. ಈಗ ನಮ್ ದಡಿಯ ಹೊಡಿತಾನೆ. ಎಂಟು ಹೊಡಿಬೇಕು ಡೈಮಂಡ್ ಡಿಪ್ಸು. ತೊಡೆಗೆ ನೆಕ್ಸ್ಟ್ ತೊಡೆಗೆ ಮಾಡಿಸ್ತೀನಿ ತಡಿ. ಕಮಾನ್ ಕಮಾನ್ ಕಮಾನ್.
ಇನ್ನ ಪೊಸಿಷನ್ಗೆ ಬಂದಿಲ್ಲ.
ಉಳ್ಕೊಂಬಿಟ್ಟಲ್ಲ. ಹೊಡಿ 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 ಹೊಡಿ. ಕಮಾನ್. ಹಾ
ಟ್ರೈಸಿಪ್ಸ್ ನಾಳೆ ಬೆಳಗ್ಗೆ ಬಂದ್ಬಿಡ್ತವೆ.
ಹೊಡಿಲ್ಲ. ಅಲ್ಲ. ಸರಿ ಸರಿ, ಪ್ಲ್ಯಾಂಕ್ ನಿಂತ್ಕ. ಗೈಸ್ ಈಗ ಪ್ಲ್ಯಾಂಕ್ ಮಾಡ್ತಿದೀವಿ. ಫಸ್ಟು ಟೈಮರ್ ಇಟ್ಬಿಡೋಣ ತಡ್ರಿ, ಸಾಂಗ್ ಹಾಕ್ಬಿಟ್ಟು. ಟೈಮರ್ ಓಕೆ ಓಕೆ ತಡಿ, ಕಮಾನ್. ಇದೇ ಪರವಾಗಿಲ್ಲ, ಅವ್ನ ಅಕ್ಕನಾಕೆ ಏನು ಮಾಡ್ಕಂತಿಲ್ಲ ಅನ್ಸುತ್ತೆ. ಚಳಿಗಾಲ ಚಳಿ ಚಳಿ ಚಳಿಗಾಲದಲ್ಲಿ ಹಂಗೆ ಅವನೇ ಅನ್ಸುತ್ತೆ ಮೋಸ್ಟ್ಲಿ. ಅಬ್ಬಾ ನಾವು ಜಾತ್ರೆ ಸಾಮಾನ್ ಇಟ್ಕೊಂಡ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗುರು ಗುರು ಒಂದ್ ನಿಮಿಷ ನಲ್ವತ್ತೊಂದು ಸೆಕೆಂಡ್ ಇದ್ದಾನೆ ದಡಿಯ ನನ್ನ ಮಗ.
ಬೆಟ್ಟ ಹತ್ ಬಂದಿದ್ದೀನಿ.
ಏನೋ ಯಾವ ಬೆಟ್ಟಪ್ಪ, ಯಾವಾಗ ಯಾವ ವರ್ಷದಾಗೆ?
ಬೆಟ್ಟ ಗರುಡನಗಿರಿ. ನಿನ್ನೆ
ಊ ಬಾ ಈಗ ಸಿಟಪ್ಸು ಓಕೆನಾ? ಸಾಂಗ್ ಪೋರಿ ಹಾಕನ ಯಾವ್ದು ಹಾಕನ?
ಇದು
ಹೊಡಿ ಹೊಡಿ ನೀನು ಫಸ್ಟು ಪುಷ್ ಸಿಟಪ್ಸ್ ಹೊಡಿ ಫಸ್ಟು.
ನೀನ್ ನೋಡಿ, ನೀನ್ ನೋಡಿ,
ಎಷ್ಟು ನೀನು ಎಷ್ಟು ಹೊಡಿತಿ ಅದ್ರ ಮೇಲೆ ಒಂದು ಹೊಡಿತೀನಿ ನಾನು.
ಅದ್ರ ಮೇಲೆ ಇದು ಓಪನ್ ಚಾಲೆಂಜ್, ಓಪನ್ ಚಾಲೆಂಜ್.
ಹಾಂ
ಓಪನ್ ಸವಾಲ್, ಓಪನ್ ಸವಾಲ್.
ಸರಿ ಹಿಡ್ಕೊ. ಸಾಂಗ್ ಮುಗಿದ್ರೆ ಬೇರೆದಾಕು. ನಮ್ಮ ಮಿಸ್ಸು ಡೈಲಿ ಪನಿಷ್ಮೆಂಟ್ ಕೊಡೋರು, ಈ ಥರ ಸಾವಿರ ಹೊಡಿತೀವಿ. ಓಕೆ, ಹಿಂಗೆ ಹಿಡ್ಕೊಂಬೇಕಾ ಹಿಂಗೆ ಹೊಡಿಬೇಕಾ?
ಆ ನಲವತ್ತು, ಆ ನಲವತ್ತೊಂದು, ನಲವತ್ತೆರಡು, ನಲವತ್ಮೂರು, ನಲವತ್ನಾಲ್ಕು,
ಏ ತಡೆ, ಸಾಂಗ್ ಚೇಂಜ್ ಮಾಡ್ತೀನಿ.
ಅರವತ್ತೊಂಬತ್ತು, ಅರವತ್ತು, ಅರವತ್ತೊಂದು, ಅರವತ್ತೆರಡು, ಅರವತ್ಮೂರು, ಆ ಅಷ್ಟೇ.
ಇಪ್ಪತ್ತ ಮೂರು,
ಅರವತ್ಮೂರು, ಅರವತ್ನಾಲ್ಕು ಹೊಡಿಬೇಕು ಗುರು. ಕಾಲೆಲ್ಲ ಅಲ್ಲಾಡ್ತಿದ್ದ ಗುರು ಹಂಗೆ. ಏ ಅಪ್ಪ ಬಾಬಾ, ನನ್ನ ನನ್ನ ಪ್ಯಾಂಟ್ ಹಾಕೊಂಡು ನೀನು ಕಾಣಿಸ್ತಿಲ್ಲ, ನಿನ್ನ ಚಡ್ಡಿ ಅಲ್ವಾ ಬೇಸ್ಮೆಂಟಲ್ಲಿ ಹಿಡ್ಕಂತ. ಕಮ್ಮನ್ ತಡಿಯ, ನೀನು ಮಾಡೋದೆಲ್ಲ ಮಾ
ಆರು, ಏಳು, ಎಂಟು,
ಒಂಬತ್ತು, ಹತ್ತು. ಗುರು ನಾನು ಒಂದು ಮೂವತ್ತು ಕೌಂಟೇನೋ ಎಗ್ರಿಸ್ತಿದ್ದೀನಿ. ಹನ್ನೆರಡು,
ಇಪ್ಪತ್ತು,
ಇಪ್ಪತ್ತೇಳು.
ಇಪ್ಪತ್ತೇಳು, ಇಪ್ಪತ್ತೆಂಟು,
ಹಾಂ ಹಾಂ ಸರಿ ಹೊಡಿ. ನಾನು ಮೂವತ್ತು ಕೌಂಟ್ ಆಡ್ಸಿನ ಮಗನೇ. ಮೂವತ್ತೊಂದು, ಮೂವತ್ತೆರಡು.
ಹಾ ಸರ್ ನಿಲ್ಸಂಗಿಲ್ಲ. ಅರವತ್ತೊಂದು, ಅರವತ್ತೆರಡು, ಅರವತ್ಮೂರು.
ಅರವತ್ನಾಲ್ಕು, ಅರವತ್ತೈದು,
ಏ ಇಲ್ಲ ಇಲ್ಲ, ಕೂರ್ಲೇ ಇಲ್ಲ, ಅಂಡೆ ಕೂರ್ಲೆ. ಅರವತ್ತೆಂಟಕ್ಕೆ ಇನ್ನು
ಅರವತ್ತೈದಪ್ಪ.
ಅಂಡೆ ಕೂರ್ಸಿಲ್ಲ ಕಳಿಕೆ.
ಎರಡು ಎರಡು ಎಕ್ಸ್ಟ್ರಾ ಹೊಡ್ದಿದ್ದೀನಿ.
A few moments later.
ಗಾಡಿ ನಾಕೌಟು, ನಾಕೌಟ್, ನಾಕೌಟ್. ಇಷ್ಟೇ. ಎದ್ದ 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 ತಡಿಯ, ಕಮಾನ್ ಬರ್ಲಿ. ಇವತ್ತು ಫುಲ್ಲು ಸೈಡ್ ಫ್ಯಾಟ್ ಎಲ್ಲ ಕರ್ಗಿ ಹಂಗೆ ಕುದ್ ಕುಣಿಬೇಕ, ತಕ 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 ಅಂತ. ಟೂಬ್ ಹಂಗಿದಾವ ಎಲ್ಲ ಕರಗ್ಬೇಕು ನನ್ನ ಮಗನೇ. ಕುಣ್ತಿದೆಯಲ್ಲ ಬಾ ಬಾ ಬಾ, ಸ್ಟಾರ್ಟ್ ಮಾಡ್ತೀನಿ.
ಬೆಟ್ಟಕ್ಕೆ ಹೋಗಿದ್ದೆ ಕಣ.
ಸ್ಟಾ ಏ ಬಾರ, ಅವೆಲ್ಲ ಇಲ್ಲ. ಆನ್ಲೈನ್ ಟೈಮರ್
ಅಲ್ಲಿ ಅಲ್ಲಿ ಮಾಡೋಣ ಬಿಡು.
ಎಲ್ಲ ಮಾಡೋಗು. ಕಮಾನ್. ಏ ಏ ಸಪೋರ್ಟ್ ಗಿಪೋರ್ಟ್ ತಾಣಂಗಿಲ್ಲ, ಸಪೋರ್ಟ್ ತಾಣಂಗಿಲ್ಲ, ಹಂಗೆ ಕೂರ್ಬೇಕು.
ಹಂಗಾಗ
ಹಾ ಸ್ಟಾರ್ಟ್. ಹಾಂ ಕೂರು ಲೋ, ಹದಿನೇಳು ಸೆಕೆಂಡು, ಹದಿನೇಳು ಸೆಕೆಂಡ್, ಹದಿನೇಳು ಸೆಕೆಂಡ್ ಅಷ್ಟೇನಾ? ಹಾಂ ಸರಿ ಹಿಡ್ಕ.
ಅದು ಬೆಟ್ಟ ಹತ್ಕೊಂಡು.
ಹ್ಞೂ ಈಗ ಸೇಮ್ ಸಾಂಗ್ ಹಾಕೋಣ ನೋಡಿ. ಕ್ಲಿಯರ್ ಮಾಡಿದ್ದೀನಿ, ನೀನೇ ಸ್ಟಾರ್ಟ್ ಕೊಡು.
रोशन चेहरा, बालों का रंग सुनहरा, कैसे आंखों पे चश्मे का चश्मे को हटा
ಆ ಅಲ್ಲಾಡ್ತಿಲ್ಲ, ಅಲ್ಲೋಡಲ್ಲ ಎಷ್ಟು ಇಲ್ಲಿ ಮಗನೇ ಹೊಡೆದೆ ಒಂದು. ನೆಕ್ಸ್ಟ್ ಯಾವ್ದು ಮಚ್ಚಿ ವರ್ಕೌಟು? ನೆಕ್ಸ್ಟ್ ಯಾವುದು? ನೆಕ್ಸ್ಟ್ ಯಾವ್ದು ಮಚ್ಚಿ ವರ್ಕೌಟು? ನೆಕ್ಸ್ಟ್ ಯಾವ್ದು ಮಚ್ಚಿ ವರ್ಕೌಟು?
ಏಯ್
ಲೋ ನೆಕ್ಸ್ಟ್ ಯಾವ್ದು ಹೇಳ ವರ್ಕೌಟು? ವಾಲಿಬಾಲ್ ತಾನೇ ಆಡೋದು.
ಇದು ರೊಟೇಷನ್, ಲೆಗ್ಗು
ಆಡು ಆಡು ಸ್ಟಾರ್ಟಿಂಗ್. ಹಾಂ ಏನಿವು?
ಅಪ್ ಆ್ಯಂಡ್ ಡೌನು, ಮೇಲ್ಗಡೆ ಕೆಳಗಡೆ, ನೆಕ್ ರೊಟೇಷನ್ನು, ಆರ್ಮ್ ರೊಟೇಷನ್ನು, ಇದು ಲೆಗ್ಗು ಲೆಗ್ಗು ನೀ ರೊಟೇಷನ್ನು,
ಹಾಂ ಹಾಂ ಏನಿದು ಕುಂಟೆಬಿಲ್ಲೆ ಆಡೋದ? ಏನು ಲೆಗ್ಗು? ನೀ ರೊಟೇಷನ್ ಹೆಂಗೆ? ಒಳ್ಕ ಒಳ್ಕಳಲ್ಲಿ ಒತ್ತುತ್ತೀಯಲ್ಲ ಹಂಗೆ. ಇನ್ನೊಂದೇನು ಮಚ್ಚಿ ಯಾವ್ದಾರು ಬೇರೆದು ಮಾಡ್ಬೇಕು. ಹೆಂಗೆ ಮಾ ಅಲ್ಲ
ಇದು ಟ್ರಂಕ್ ರೊಟೇಷನ್.
ಟ್ರಂಕು ಎಲ್ಲಿ ಟ್ರಂಕ್ ನಿನಗೈತೆ, ನೀನು ಮಾಡ್ಬೇಕು, ನಮಗಿಲ್ಲ ಟ್ರಂಕು. ಎಲ್ಲೆಲ್ಲೆಲ್ಲೆಲ್ಲೆಲ್ಲಿ ನಾನು ಹೇಳ್ಕೊಡ್ತೀನಿ ನಿನಗೆ ಆ್ಯಪ್ನ ಬಾಡಣ. ಯಾಕೆ ಸಾಕಾ? ಈಗ ತೊಡೆ ಎಲ್ಲ ಇಟ್ಕೊಂಡವ
ನಡೆಯೋಕೆ ಆಯ್ತಲ್ಲ.
ಗುರು, ಗಿಣಿ ಗಿಣಿ ಆಡ್ದಂಗೆ ಆಡ್ತಿದ್ದ ಪುಷ್ಪ ಇದ್ದಾನೆ. ಬಾರ್ಲೆ, ಯಾಕೆ ಸಾಕಾ? ಬಾರ್ಲಿ, ಲಾಸ್ಟ್ ಇದೊಂದು ಲಾಸ್ಟ್ ಎಕ್ಸಸೈಸ್ ನೋಡು. ಲೋ ಲಾಸ್ಟ್ ನಾನು ತೋರಿಸ್ತೀನಿ, ನಿನ್ನ ಕೈಲಿ ಆದರೆ ಮಾಡಪ್ಪ. ದಿಢೀರ್ ನಾನು ನೀನು ಮೋಸ್ಟ್ಲಿ ಮಾಡಿರ್ತೀವಿ ಅನ್ಸುತ್ತೆ. ನಿನ್ ಗ್ಯಾಪ್ನ ಇದೆಯಾ ನೋಡ್ಸಿ, ಯಾವಾಗಾರ ಬರ್ದಿಲ್ದಾಗ ಹೊರಗೆ ನಿಲ್ಸಾರಲ್ಲ ಹಿಂಗೆ. ನೋಡಿಲ್ಲಿ ಅಂಡೊಳಗೆ ಕೆಳಗಡೆಯಿಂದ ಕಿವಿ ಹಿಡ್ಕೊಬೇಕು.
ಈ ಥರ ನಿಂತ್ಕೊಂಡು ನಿನ್ ಕೆಳಕ್ಕೆಲ್ಲ ಬರುತ್ತೆ, ಗಟ್ಟಿಗೆ ತೆಳ್ಳು ಮುಂದಕ್ಕೆಲ್ಲ ಹೋಗ್ತೀಯ.
ಟ್ರೈ ಮಾಡಿ ಸಾಕು, ಟ್ರೈ ಮಾಡಿ ಮಚ್ಚಿ, ಲಾಸ್ಟ್ ಒಂದ್ಸತಿ ಟ್ರೈ ಮಾಡು. ಓಕೆ, ಕೆಳಗಿಂದ ಬರಬೇಕು. ಬರಲಿ ಬರಲಿ, ಲಾಸ್ಟು ಟ್ರೈ ಮಚ್ಚಿ. ಯಾವುದೂ ಆಗಲ್ಲ, ಯಾವುದು ಆಗಲ್ಲ ಅನ್ನೋದಿಲ್ಲ ಮಚ್ಚಿ, ಮಾಡು, ಟ್ರೈ ಮಾಡು. ಅಯ್ಯಪ್ಪ, ಮಾಡು ಮಾಡು, come on come on bro, come on come on. ಹುಷಾರಲ್ಲ, ಏತ್ಕೊಂಬಿಟ್ಟಿ ಆಮೇಲೆ ಪದ್ರಕ್ಕಂತ. ಯಾಕಲ್ಲ ಲವ್, ನಿನ್ನ ಬಾಡಿ ನೋಡು, ವೆಯ್ಟ್ ಅನ್ನೋದು ಬ್ಯಾಲೆನ್ಸೇ ಇಲ್ಲ. ಬಾರ್ಲೆ. ಓಹೋ, ಎಲ್ಲಲೇ ಗಾಡಿ ಸ್ಟಾರ್ಟಿಂಗ್ ಮಾತ್ರ ಅಷ್ಟೇ, ಇದು ಏನೂ ಇಲ್ಲ, ಮುಗೀತು. ಮೋಯೆ ಮೋಯೆ ಡಣಾರ್.